ನಮಸ್ತೆ, Story Hunter ಚಾನೆಲ್ಗೆ ಸ್ವಾಗತ. ನಮಸ್ತೆ ವೀಕ್ಷಕರೇ, ನಾವು ಇಂದು ಫೋರ್ಡ್ ಎಂಬ ದೈತ್ಯ ಕಾರು ಕಂಪನಿಯ ಯಶಸ್ಸು ಹಾಗೂ ಭಾರತದಲ್ಲಿ ಅದರ ವೈಫಲ್ಯಗಳ ಬಗ್ಗೆ ತಿಳಿಯುತ್ತಾ ಹೋಗೋಣ. ಸಾವಿರದ ಒಂಬೈನೂರ ಮೂರರಲ್ಲಿ ಅಮೆರಿಕ ಡೆಟ್ರಾಯಿಟ್ ನಗರದಲ್ಲಿ ಹೆನ್ರಿ ಫೋರ್ಡ್ ಎಂಬ ವ್ಯಕ್ತಿಯು ಒಂದು ಸಣ್ಣ ಕನಸಿನಿಂದ ಫೋರ್ಡ್ ಮೋಟಾರ್ ಕಂಪನಿ ಸ್ಥಾಪಿಸಿದರು. ಆ ಕಾಲದಲ್ಲಂತೂ ಕಾರು ಎಂಬುದು ಸಾಮಾನ್ಯ ಜನರಿಗೆ ಅಸಾಧ್ಯದ ಮಾತಾಗಿತ್ತು. ಅದು ಕೇವಲ ಶ್ರೀಮಂತರ ಆಟಿಕೆಯಾಗಿತ್ತು. ಆದರೆ ಹೆನ್ರಿ ಫೋರ್ಡ್ ಒಂದು ದೊಡ್ಡ ಕನಸು ಕಂಡಿದ್ದರು. ಕಾರು ಸಾಮಾನ್ಯ ಕಾರ್ಮಿಕನಿಗೂ ಸಿಗಬೇಕು, ಅವನ ಕುಟುಂಬವು ಪ್ರಯಾಣದ ಸುಖವನ್ನು ಅನುಭವಿಸಬೇಕು. ಈ ಕನಸಿನಿಂದಲೇ ಸಾವಿರದ ಒಂಬೈನೂರ ಎಂಟರಲ್ಲಿ ಫೋರ್ಡ್ ಮೋಟಾರ್ ಟಿ ಕಾರು ಕಡಿಮೆ ಬೆಲೆ, ಲೋ ಮೇಂಟೆನೆನ್ಸ್, ಬಲವಾದ ವಿನ್ಯಾಸ. ಈ ಕಾರು ಅಮೆರಿಕದ ಬೀದಿಗಳಲ್ಲಿ ಕ್ರಾಂತಿಯನ್ನೇ ಮೂಡಿಸಿತ್ತು. ಸಾಮಾನ್ಯ ರೈತ, ಕಾರ್ಮಿಕ, ಶಿಕ್ಷಕರು ಮಾಡೆಲ್ T ಕಾರನ್ನು ಖರೀದಿಸಿ ಹೆಮ್ಮೆಯಿಂದ ಓಡಾಡಲಾರಂಭಿಸಿದರು. ಹೆನ್ರಿ ಫೋರ್ಡ್ ಒಬ್ಬ ಕೇವಲ ಕಾರು ತಯಾರಕನಲ್ಲ, ಕ್ರಾಂತಿಕಾರ ಚಿಂತಕನೂ ಹೌದು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಅವರು ಅಸೆಂಬ್ಲಿ ಲೈನ್ ವಿಧಾನವನ್ನು ಪರಿಚಯಿಸಿದರು. ಇದರಿಂದ ಕಾರು ತಯಾರಿಕೆಗೆ ಬೇಕಾದ ಸಮಯ ಹನ್ನೆರಡು ಗಂಟೆಯಿಂದ ಕೇವಲ ತೊಂಬತ್ತು ನಿಮಿಷಕ್ಕೆ ಇಳಿದಿತ್ತು. ಇದರಿಂದ ಕಾಸ್ಟ್ ಕಡಿಮೆಯಾಗಿ ಕಾರಿನ ಬೆಲೆ ಸಾಮಾನ್ಯ ಜನರಿಗೂ ಕೈಗೆಟುಕುವಂತಾಯಿತು. ಇದರ ಪರಿಣಾಮವಾಗಿ ಸಾವಿರದ ಒಂಬೈನೂರ ಇಪ್ಪತ್ತರ ವೇಳೆಗೆ ಅಮೆರಿಕದ ಪ್ರತಿಯೊಂದು ಮನೆಗೂ ಫೋರ್ಡ್ ಕಾರು ತಲುಪಿತು. Affordable car for everyone ಎಂಬ ಕನಸು ನಿಜವಾಯಿತು. ಫೋರ್ಡ್ ಕಾರುಗಳು ಶೀಘ್ರದಲ್ಲೇ ಯುರೋಪ್, ಏಷ್ಯಾ, ಆಫ್ರಿಕಾ ಹೀಗೆ ಬೇರೆ ಬೇರೆ ದೇಶಗಳಲ್ಲೂ ಮಾರಾಟವಾಗಲು ತೊಡಗಿದವು. ಕಾರು ಉದ್ಯಮದಲ್ಲಿ ಫೋರ್ಡ್ ಮಾರ್ಗದರ್ಶಕ ಕಂಪನಿಯಾಗಿ ಹೊರಹೊಮ್ಮಿತು. ಕಾರ್ಮಿಕರಿಗೆ ದಿನಕ್ಕೆ ಎಂಟು ಗಂಟೆಗಳ ಕಾಲ ಕೆಲಸ ಮತ್ತು ಉತ್ತಮ ವೇತನ ನೀಡಿದ ಮೊದಲ ಕಂಪನಿ ಕೂಡ ಫೋರ್ಡ್. ಹೀಗಾಗಿ ಫೋರ್ಡ್ ಕೇವಲ ಕಾರು ತಯಾರಕನಲ್ಲ, ಸಾಮಾಜಿಕ ಕ್ರಾಂತಿ ತಂದ ಉದ್ಯಮಿಯೂ ಕೂಡ ಹೌದು. ಆದರೆ ಎಲ್ಲ ಕೆಲಸದಲ್ಲೂ ಏರು ಪೇರುಗಳಿರುತ್ತವೆ. ಸಾವಿರದ ಒಂಬೈನೂರ ಎಂಬತ್ತರಿಂದ ಜಪಾನ್ನ ಟೊಯೋಟಾ ಮತ್ತು ಕೊರಿಯಾದ ಹ್ಯುಂಡೈ, ಕಿಯಾ ಕಂಪನಿಗಳ ಕಾರುಗಳು ಕಡಿಮೆ ಬೆಲೆ, ಉತ್ತಮ ಮೈಲೇಜ್ ಅನ್ನು ನೀಡುತ್ತಿದ್ದವು. ಗ್ರಾಹಕರು ಫೋರ್ಡ್ನಿಂದ ನಿಧಾನವಾಗಿ ದೂರವಾಗಲಾರಂಭಿಸಿದರು. ಫೋರ್ಡ್ನ ಕೆಲ ಮಾಡೆಲ್ಗಳು ದೊಡ್ಡ ವೈಫಲ್ಯವನ್ನು ಅನುಭವಿಸಿತು. ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆ, ಪರಿಸರದ ನಿಯಮಗಳು ಮತ್ತು ತಂತ್ರಜ್ಞಾನದ ಬದಲಾವಣೆಯಿಂದ ಫೋರ್ಡ್ ಅಸಮಾಧಾನಕರ ಸ್ಥಿತಿಯನ್ನು ಎದುರಿಸಬೇಕಾಯಿತು. ಹೆನ್ರಿ ಫೋರ್ಡ್ನ ಕಾಲದಲ್ಲಿ ಕಾರ್ಮಿಕರ ಶ್ರಮವೇ ಕಂಪನಿಯ ಬೆನ್ನೆಲುಬಾಗಿತ್ತು. ಕೆಲಸಕ್ಕೆ ಬಂದಾಗ ಕಾರ್ಮಿಕರಿಗೆ ಉತ್ತಮ ವೇತನ ನೀಡುತ್ತಿದ್ದರು. ಆದರೆ ನಂತರದ ದಶಕಗಳಲ್ಲಿ ಸ್ಪರ್ಧೆ ಹೆಚ್ಚಾದಂತೆ ಕಾರ್ಮಿಕರ ಮೇಲಿನ ಒತ್ತಡವೂ ಹೆಚ್ಚಾಗಿತ್ತು.
ಉತ್ಪಾದನೆ ಕುಂಠಿತವಾದಾಗ ಸಾವಿರಾರು ಕಾರ್ಮಿಕರು ಕೆಲಸ ಕಳೆದುಕೊಂಡರು. ಹಲವಾರು ಬಾರಿ ಮುಷ್ಕರಗಳು, ಪ್ರತಿಭಟನೆಗಳೂ ನಡೆದವು. ಹೀಗಾಗಿ ಫೋರ್ಡ್ ಕಥೆಯ ಯಶಸ್ಸಿನ ಹಾದಿಯ ಹಿಂದೆ ಸಾವಿರಾರು ಕಾರ್ಮಿಕರ ಬೆವರು ಮತ್ತು ತ್ಯಾಗದ ಕಥೆಯೂ ಅಡಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಫೋರ್ಡ್ ಇಂಡಿಯಾ ಕಂಪನಿಯು ಪ್ರಾರಂಭವಾಯಿತು. ಚೆನ್ನೈನ ಮರೈ ನಗರದಲ್ಲಿ ಮೊದಲ ಕಾರ್ಖಾನೆ ಪ್ರಾರಂಭವಾಯಿತು. ನಂತರ ಗುಜರಾತ್ನ ಸನಂದ್ನಲ್ಲಿ ಮತ್ತೊಂದು ದೊಡ್ಡ ಕಾರ್ಖಾನೆ ಪ್ರಾರಂಭವಾಯಿತು. Ford Ikon, Fiesta, Figo, EcoSports, ಎಂಡೋವರ್ಗಳು ಭಾರತೀಯರ ಮನಗೆದ್ದ ಮಾಡೆಲ್ಗಳಾಗಿವೆ. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಕೋಸ್ಪೋರ್ಟ್ಸ್ ಸಣ್ಣ ಎಸ್ಯುವಿ ವಿಭಾಗದಲ್ಲಿ ಕ್ರಾಂತಿಯನ್ನು ತಂದಿತು. ಜನರು ಅದನ್ನು ಉತ್ಸಾಹದಿಂದ ಸ್ವಾಗತಿಸಿದರು. ಆದರೆ ನಿರೀಕ್ಷಿತ ಮಟ್ಟದಲ್ಲಿ ಫೋರ್ಡ್ ಭಾರತದಲ್ಲಿ ಯಶಸ್ಸಾಗಲಿಲ್ಲ. ಏಕೆಂದರೆ ಮಾರುತಿ ಸುಜುಕಿ, ಹುಂಡೈ, ಟಾಟಾ ಮತ್ತು ಟೊಯೋಟಾ ಕಂಪನಿಗಳ ನಡುವಿನ ಭಾರೀ ಸ್ಪರ್ಧೆ. ಫೋರ್ಡ್ ಕಂಪನಿಗಳ ಕಾರುಗಳು ಭಾರತದ ಹಣದ ಮಾರುಕಟ್ಟೆಯನ್ನು ಅಂದಾಜಿಸಲು ವಿಫಲವಾಗಿದ್ದವು. ಫೋರ್ಡ್ ಕಂಪನಿಯ ಕಾರುಗಳ ಕಾಸ್ಟ್ ಹೆಚ್ಚು ಎನಿಸುವಷ್ಟಿತ್ತು. ಭಾರತೀಯರ ಅವಶ್ಯಕತೆ, ಮೈಲೇಜ್ ಮತ್ತು ಮೇಂಟೆನೆನ್ಸ್ಗಳಿಗೆ ಫೋರ್ಡ್ ಸರಿಹೊಂದಲಿಲ್ಲ. ಸೇಲ್ಸ್ ಕೂಡ ಕಡಿಮೆಯಾಗಿ ಕಂಪನಿ ನಷ್ಟ ಅನುಭವಿಸಬೇಕಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್ನಲ್ಲಿ ಫೋರ್ಡ್ ಭಾರತದ ಉತ್ಪಾದನೆಯನ್ನು ನಿಲ್ಲಿಸುವುದಾಗಿ ಘೋಷಿಸಿತ್ತು. ಚೆನ್ನೈ ಮತ್ತು ಸನಂದ್ ಕಾರ್ಖಾನೆಗಳಲ್ಲಿ ಕೆಲಸ ಮಾಡಿದ ಹತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಇದರ ಪರಿಣಾಮದ ಬಿಸಿಗೆ ಒಳಪಟ್ಟರು. ವರ್ಷಗಳ ಕಾಲ ಬೆವರು ಸುರಿಸಿದ ನೌಕರರು ಕೇವಲ ದಿನಗಳಲ್ಲಿ ನಿರುದ್ಯೋಗಿಗಳಾಗಬೇಕಾಯಿತು. ಸ್ವಲ್ಪ ಜನರಿಗೆ ವಿದಾಯದ ಪ್ಯಾಕೇಜ್ ನೀಡಲಾಯಿತು. ಆದರೆ ಈ ಸೌಭಾಗ್ಯ ಎಲ್ಲ ಕಾರ್ಮಿಕರಿಗೂ ಇರಲಿಲ್ಲ. ಫೋರ್ಡ್ ಇಂಡಿಯಾ ಪಯಣವು ನಮಗೆ ಕೆಲವೊಂದು ಪಾಠಗಳನ್ನು ಕಲಿಸುತ್ತದೆ. ಮಾರುಕಟ್ಟೆಯ ಅರಿವು ಮುಖ್ಯ. ಭಾರತೀಯರು ಬಯಸಿದ ಮೈಲೇಜ್, ಲೋ ಮೇಂಟೆನೆನ್ಸ್ ಇವುಗಳಲ್ಲಿ ಫೋರ್ಡ್ ಹಿಂದೆ ಬಿದ್ದಿತು. ಕಾರ್ಮಿಕರ ಬದುಕು ಸದಾ ತೂಗುಗತ್ತಿಯ ಮೇಲಿನ ನಡಿಗೆ. ಕಂಪನಿಗಳು ಬರಬಹುದು, ಹೋಗಬಹುದು, ಆದರೆ ಬಾಧೆ ಮಾತ್ರ ಕಾರ್ಮಿಕರ ಪಾಲಾಗಿಯೇ ಇರುತ್ತದೆ. ಜಾಗತಿಕವಾಗಿ ಪಡೆದ ಯಶಸ್ಸು ಸ್ಥಳೀಯ ಯಶಸ್ಸಲ್ಲ. ವಿಶ್ವದಲ್ಲಿ ಕ್ರಾಂತಿ ಮಾಡಿದ ಫೋರ್ಡ್ ಕೂಡ ಭಾರತದಲ್ಲಿ ಸೋತಿತು. ಕಾರ್ಖಾನೆ ಮುಚ್ಚಿದ ನಂತರ ಕಾರ್ಮಿಕರ ಪ್ರತಿಭಟನೆಗಳು ಕೂಡ ನಡೆದವು. ನಾವು ಈ ಕಂಪನಿಗೆ ನಮ್ಮ ಬದುಕನ್ನೇ ಕೊಟ್ಟಿದ್ದೆವು, ಆದರೆ ಕಂಪನಿ ನಮ್ಮನ್ನು ಬಿಟ್ಟು ಹೋಗಿದೆ ಎಂಬ ನೋವು ಇಂದಿಗೂ ಕೆಲವರಲ್ಲಿ ಕಾಡುತ್ತಿದೆ. ಸನಂದ್ನ ಕಾರ್ಖಾನೆಯನ್ನು ಟಾಟಾ ಮೋಟಾರ್ಸ್ ಟೇಕ್ ಓವರ್ ಮಾಡಿತು. ಕೆಲ ಕಾರ್ಮಿಕರಿಗೆ ಅಲ್ಲಿ ಹೊಸ ಕೆಲಸ ಸಿಕ್ಕಿತು. ಆದರೆ ಚೆನ್ನೈನ ಕಾರ್ಖಾನೆಯ ಭವಿಷ್ಯ ಇನ್ನೂ ಅನುಮಾನದಲ್ಲಿಯೇ ಇದೆ. ಹಾ, ಟಾಟಾ ಮೋಟಾರ್ಸ್ ಇದು ಭಾರತೀಯರ ಹೆಮ್ಮೆ. ಇದರ ಬಗ್ಗೆ ಮುಂಬರುವ ದಿನಗಳಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸೋಣ. ಹಾಗೂ ಇದೇ ರೀತಿಯ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಸ್ಟೋರಿ ಹಂಟರ್ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.